ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಶಾಲೆ ಬಗ್ಗೆ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಮಾವಿನಕಟ್ಟಿ. ನನ್ನ ಶಾಲೆ ನೋಡಲು ಬಹಳ ಸುಂದರವಾಗಿದೆ. ನನಗೆ ನನ್ನ ಶಾಲೆ ಅಂದರೆ ತುಂಬ ಇಷ್ಟ. ನನ್ನ ಶಾಲೆ ಒಂದು ವಿದ್ಯಾ ದೇಗುಲ. ನನ್ನ ಶಾಲೆಯಲ್ಲಿ 6 ಮಂದಿ ಉತ್ತಮ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ಸಮಯ ನಿಷ್ಠೆಗೆ ಬಹಳ ಗಮನ ವಹಿಸುತ್ತಾರೆ. ನನ್ನ ಶಾಲೆಯ ಮುಂದೆ ದೊಡ್ಡ ಆಟದ ಮೈದಾನವಿದೆ. ನನ್ನ ಶಾಲೆಯಲ್ಲಿ ಶಿಕ್ಷಣಕ್ಕೆ ಇರುವಷ್ಟು ಮಹತ್ವ ಆಟಗಳಿಗೂ ಇದೆ. ನನ್ನ ಶಾಲೆ ನನಗೆ ನನ್ನ ಎರಡನೇ ಮನೆ ಇದ್ದಂತೆ. ನನ್ನ ಶಾಲೆಯನ್ನು ನಾನು ತುಂಬ ಪ್ರೀತಿಸುತ್ತೇನೆ. ಶಾಲೆಯು ನನ್ನ ದಿನನಿತ್ಯದ ಎಲ್ಲ ಚಟುವಟಿಕೆಗಳ ತಾಣವಾಗಿದೆ. ಎಲ್ಲರೂ ನಿಯಮಾವಳಿಗಳನ್ನು ಅನುಸರಿಸುವುದರಿಂದ ಶಾಲೆಯ ಆಟ ಪಾಠಗಳಿಗೆ ಒಳ್ಳೆಯ ಕಳೆ ಬಂದಿದೆ. ನಾನು ನನ್ನ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಉತ್ತಮ ನಡತೆ, ನೀತಿ ಮತ್ತು ಶುಚಿತ್ವವನ್ನು ಕಲಿಸುತ್ತಾರೆ. ನಮ್ಮ ಶಾಲೆಯಲ್ಲಿ ಕೊಠಡಿಗಳು ದೊಡ್ಡದಾಗಿ ಹಾಗೂ ಅಚ್ಚುಕಟ್ಟಾಗಿ ಇವೆ. ನಮ್ಮ ಶಾಲೆಯ ರಾಷ್ಟ್ರೀಯ ಹಬ್ಬಗಳಲ್ಲಿ ತುಂಬ ಸುಂದರವಾಗಿ ಆಚರಿಸುತ್ತಾರೆ. ನನ್ನ ಶಾಲೆಯಲ್ಲಿ 6 ಕೊಠಡಿಗಳಿವೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಶಾಲೆಯ ಪ್ರಬಂಧ ಅದ್ಭುತವಾಗಿ ಮೂಡಿ ಬಂದಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನಿತರ ವಿಡಿಯೋಗಳಿಗಾಗಿ ಕಮೆಂಟ್.